ನಮಸ್ಕಾರ. ಇದೀಗ ಮುಂಬೈ ಇಂಡಿಯನ್ಸ್ ತಂಡದ ಕಡೆಯಿಂದ ದಿಢೀರನೆ ಒಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಹೊರಗಡೆ ಬರ್ತಾ ಇದೆ. ವಿಶ್ವದ ನಂಬರ್ 1 ಪ್ಲೇಯರ್ ಇವರ ಪ್ರಾಕ್ಟೀಸ್ ಕ್ಯಾಂಪನ್ನು ಸೇರಿಕೊಂಡಿದ್ದಾರೆ. ಇದರ ಬಗ್ಗೆ ಸಂಪೂರ್ಣ ವಿವರಣೆಯನ್ನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕೂ ಮುಂಚೆ, ನಾವು ಹೇಳೋದಕ್ಕಿಂತ ಮುಂಚೆ ಆ ಪ್ಲೇಯರ್ ಯಾರು ಅನ್ನೋದನ್ನು ನೀವೇನಾದರೂ ಪ್ರೆಡಿಕ್ಟ್ ಮಾಡಿದರೆ ತಕ್ಷಣವೇ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಬನ್ನಿ, ವಿಡಿಯೋ ಶುರು ಮಾಡೋಣಂತೆ. ಸದ್ಯಕ್ಕಂತೂ ಮುಂಬೈ ಇಂಡಿಯನ್ಸ್ ಅವರು IPL 2025ರಲ್ಲಿ ಸೋಲಿನ ಸರಮಾಲೆಗಳನ್ನೇ ಪೋಣಿಸ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಆಡಿರುವಂಥ 4 ಪಂದ್ಯಗಳಲ್ಲಿ ಕೇವಲ ಗೆದ್ದಿರೋದು ಒಂದೇ ಒಂದು ಪಂದ್ಯ. 3 ಪಂದ್ಯಗಳನ್ನು ಸೋತು ಇಲ್ಲಿ ಪಾಯಿಂಟ್ಸ್ ಟೇಬಲ್ನಲ್ಲಿ 9ನೇ ಸ್ಥಾನವನ್ನು ಪಡ್ಕೊಂಡಿದ್ದಾರೆ. ಇನ್ನು ಮುಂದಿನ ಪಂದ್ಯಗಳನ್ನು ಕೂಡ ಮುಂಬೈ ಇಂಡಿಯನ್ಸ್ ಅವರು ಸೋಲ್ತಾ ಹೋದರೆ IPL 2025ರಲ್ಲಿ ಪ್ಲೇ ಆಫ್ಗೂ ಕೂಡ ಇವರು ಕ್ವಾಲಿಫೈ ಆಗೋದಕ್ಕೆ ತುಂಬಾ ಕಷ್ಟಪಡಬೇಕಾಗುತ್ತೆ. ಇದರಿಂದಾಗಿಯೇ ಇದ್ದಕ್ಕಿದ್ದಂತೆ ಇದೀಗ ಮುಂಬೈ ಇಂಡಿಯನ್ಸ್ ಅವರು ತಮ್ಮ ಬ್ರಹ್ಮಾಸ್ತ್ರವನ್ನು ತಂಡಕ್ಕೆ ಎಂಟ್ರಿ ಮಾಡ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಹೌದು ವೀಕ್ಷಕರೇ, ವಿಶ್ವದ ನಂಬರ್ 1 ಬೌಲರ್ Jaspritbumrah ಇದೀಗ ಮುಂಬೈ ಇಂಡಿಯನ್ಸ್ ತಂಡಕ್ಕೆ ಎಂಟ್ರಿ ಕೊಟ್ಟು ಎಲ್ರಿಗೂ ಕೂಡ ಒಂದು ಶಾಕನ್ನು ನೀಡಿದ್ದಾರೆ ಅಂತಲೇ ಹೇಳ್ಬೋದು. ಯಾಕಂದರೆ ಮುಂಬೈ ಇಂಡಿಯನ್ಸ್ ತಂಡ ನಮ್ಮ RCB ವಿರುದ್ಧ ಆಡುವಂಥ ಮ್ಯಾಚ್ಗೆ ಇವರು ಅನ್ಅವೈಲೇಬಲ್ ಆಗಿರ್ತಾರೆ. Jaspritbumrah RCB ವಿರುದ್ಧದ ಪಂದ್ಯವನ್ನು ಆಡೋದಿಲ್ಲ ಅನ್ನುವಂಥ ಮಾಹಿತಿಗಳು ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿದ್ವು. ಆದರೆ ಇದೀಗ Jaspritbumrah ದಿಢೀರನೆ ಮುಂಬೈ ಇಂಡಿಯನ್ಸ್ ತಂಡದ ಪ್ರಾಕ್ಟೀಸ್ ಕ್ಯಾಂಪನ್ನು ಸೇರಿಕೊಂಡಿದ್ದಾರೆ. ನಮ್ಮ RCB ವಿರುದ್ಧದ ಪಂದ್ಯವನ್ನು ಕೂಡ Jaspritbumrah ಆಡುವಂಥ ಸಾಧ್ಯತೆ ಇದೆ. ಇದು ಸದ್ಯಕ್ಕೆ ಇರುವಂಥ ಮಾಹಿತಿ. ಸದ್ಯಕ್ಕಂತೂ Jaspritbumrah ಮುಂಬೈ ಇಂಡಿಯನ್ಸ್ ತಂಡದ ಪ್ರಾಕ್ಟೀಸ್ ಕ್ಯಾಂಪನ್ನು ಸೇರಿಕೊಂಡಿದ್ದಾರೆ. RCB ವಿರುದ್ಧದ ಪಂದ್ಯವನ್ನು ಆಡ್ತಾರಾ ಇಲ್ವಾ ಅನ್ನೋದನ್ನು ನಾವು ನಾಳೆ ಕಾದು ನೋಡಬೇಕು. ಈ ಒಂದು ವಿಡಿಯೋ ಇಷ್ಟವಾಗಿದ್ದರೆ ಒಂದೇ ಒಂದು ಲೈಕ್ ಮಾಡಿ. ಇದೇ ರೀತಿಯಾದ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದ.